Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಪುಟ್ಟರಾಜ್ ಅವ್ರಿಗೂ ಅಂದಾನಿಯವ್ರ ಮಾತಿಗೆ ನಾನು ಉತ್ತರ ಕೊಡ್ಬೇಕೇನ್ರಿ? ಇವೆಲ್ಲ ಅಪ್ಪರ ದಿನ ನಡೆಯಲ್ಲ. ಇವೆಲ್ಲ ಜಸ್ಟ್ ಪಾಸ್ ಆಗಿ ಬಂದಿದ್ದೀರಿ. ಯಾಕೆ ಇವೆಲ್ಲ ಇಷ್ಟೊಂದು ಲಘುವಾಗಿ ಬೇರೆಯವ್ರನ್ನ? ನಾನು 3 ಸಲ, ನಾನು ನನ್ನ ಶ್ರೀಮತಿ, ನಮ್ಮ ಮನೇಲಿ 3 ಸಲ ಜಿಲ್ಲಾ ಪಂಚಾಯತ್ ಮೆಂಬರ್, ನಾನು 3 ಸಲ MLA, ನಮ್ಮ ಚಿಕ್ಕಪ್ಪ ಕೆಂಪೇಗೌಡ MLA ಮಾಡೋ ಒಬ್ಬ ಕಾರ್ಯಕರ್ತನ ಜೊತೆ ಕೆಲಸ ಮಾಡಿದ್ದೀನಿ. ಇವ್ರಂಗೆ ನಾನು ಲೋಕಸಭಾ ಸದಸ್ಯನಾಗಿದ್ದೀನಿ, ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಗೌರವ ಇಟ್ಕೊಂಡು ಯಾರ ಬಗ್ಗೆ ಮಾತಾಡುವಾಗ ಮಾತಾಡೋದು ಕಲಿಬೇಕು. ನಮಗೂ ಭಾಳ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ. ಇದು ಕೊನೆ ಆಗದೇ ಇದ್ದರೆ ಈ ಥರ ಲಘುವಾಗಿ ಮಾತಾಡೋದನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತೆ.
ಕುಮಾರಸ್ವಾಮಿ ಮೆಚ್ಚುಗೆ ಪಡೆಯೋದಕ್ಕೆ ಪೈಪೋಟಿ ಇದೆ ನಿಮ್ಮಲ್ಲಿ.
ಈ ವಿಚಾರವನ್ನು ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ.
ಜಿಲ್ಲಾ ಸಚಿವರು ಟೀಕೆ ಮಾಡಿದ್ರು, ಇದು ವಿಜಯೋತ್ಸವ ಆಚರಿಸ್ತಾರೋ ಇನ್ನೊಂದು ಆಚರಿಸ್ತಾರೋ ಅನ್ನೋ ರೀತಿನಲ್ಲಿ ಮಾತಾಡಿದ್ರು. ಅದಕ್ಕೇನಾದ್ರೂ ಹಿಂದೆ ಸರಿತಾ ಇದ್ದಾರೆ?
ಇಂಥ ಜಿಲ್ಲಾ ಮಂತ್ರಿಗಳ ನಾವು ಭಾಳ ಜನಗಳನ್ನ ನಾವು ನೋಡಿದ್ದೀವಿ. ಆದ್ದರಿಂದ ಇಂಥ ಟೀಕೆಗಳು ಅವ್ರಿಗೂ ಈಗ ಬೇರೆ ತೋರಿಸುವಾಗ ಹೆಬ್ಬೆಟ್ಟು ನಮ್ಮ ನೋಡ್ತದೆ ಏನು ಮಾಡ್ತಾರೆ ಹೇಳ್ಬೇಕು. ಏನು ಇವ್ರು ಸೋತಿಲ್ವಾ? ಅವತ್ತು ನಿಖಿಲ್ ಕುಮಾರಸ್ವಾಮಿಯವರು ಕಾಂಗ್ರೆಸ್ಸು JDS alliance ಆಗಿ ಮಾಡುವಂಥ ಸಂದರ್ಭದಲ್ಲಿ ಇವರೇನು ಮಾಡಿದ್ರು? ಏನು ಇವ್ರು ನಮ್ಮಿಂದನೇ ನಿಖಿಲ್ ಅವ್ರು ಸೋಲಿಸ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದಾರೆ ಚಲುವರಾಯಸ್ವಾಮಿಯವರು. ಈ ಜಿಲ್ಲೆಗೆ ಅಂಬರೀಷ್ ಅವ್ರಿಗಿದ್ದಂಥ ಅವಿನಾಭಾವ ಸಂಬಂಧ ಎಲ್ಲ ಒಂದು ಕಡೆ ಅವತ್ತು ಶ್ರೀಮತಿಯವ್ರು ಗೆಲ್ಲುವಂಥ ಒಂದು ಅವಕಾಶ ಆಯಿತು. ಜನ ಕೊಟ್ಟ ತೀರ್ಮಾನ ಅಂತ ನಾವು ಒಪ್ಪಿದ್ದೀವಿ. ಇವರೆಲ್ಲ ಈ ಆಟಗಳು ಈ ಮಾತುಗಳು ಮಾತಾಡೋದು ನಮಗೂ ಮಾತಾಡೋಕ್ಕೆ ಬರುತ್ತೆ. ಗೌರವಯುತವಾಗಿ ಅಭಿವೃದ್ಧಿ ಮಾಡಬೇಕು. ಈಗ ಮಾತಾಡಿದ್ವಲ್ಲ, ಎಷ್ಟೆಷ್ಟು ಜನ ನಮ್ಮ ಜನ ಗುಂಡಿಲಿ ಬಿದ್ದು ಎದ್ದೇಳ್ತಾವ್ರೆ ಜಿಲ್ಲೆ ಒಳಗೆ. ಮೊದಲು ಹೊಸ್ದಾಗಿ ಟಾರ್ ಹಾಕ್ಸೋದು ಬೇಡಪ್ಪ, ಮೊದಲು ಗುಂಡಿ ಮುಚ್ಚೋ ಕೆಲಸ ಜಿಲ್ಲಾ ಮಂತ್ರಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ.
ಸರ್, ಈಗ ಒಂದ್ ಕಡೆ ಪಕ್ಷಾತೀತವಾಗಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಸಭೆಗಳು ಕೂಡ ಮಾಡ್ತಾರೆ. ಆದ್ರೆ ಕುಮಾರಸ್ವಾಮಿ ಅವರು ಈ ಒಂದು ಸಾಹಿತ್ಯ ಸಮ್ಮೇಳನ ವಿಚಾರ ಕೆಲವೊಂದು ಸಭೆಗಳಿಗಾಗ್ಲಿ ಎಲ್ಲೂ ಬಂದಿಲ್ಲ ಅನ್ನುವಂಥದ್ದು ಕೂಡ.
ಸುರೇಶ್ ಗೌಡದ್ದು ಒಂದು ಸುರೇಶ್ ಗೌಡ ಬಂದು ನಮ್ಮ ಸಭೆಯಲ್ಲಿ ಬಂದಿದ್ರೆ ಕೂತಿದ್ರಲ್ರಿ. ರವೀಂದ್ರ ಶ್ರೀಕಂಠ ಬರಬೇಕಿತ್ತು, ಅವ್ರ ಬಾಬ್ಯಾರು ತೀರ್ಕೊಂಡಿದ್ರು, ನಾಳೆ ದಿನ ಕಾರ್ಯ ಇದೆ, ಕಾರ್ಯ ಮುಗಿಸ್ಕೊಂಡು ಬರ್ತೀನಿ ಅಂತೇಳಿ ದೂರವಾಣಿ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಮಾತಾಡೋರೆ. ಇವ್ನು ನಮ್ದನ್ನ ಯಾಕೆ ಹುಡುಕ್ತಾನಪ್ಪ? ಈಗ ಗೆದ್ರಲ್ಲ, ಜಸ್ಟ್ ಪಾಸ್ ಆದ್ರಲ್ಲ ನಾಗಮಂಗಲದಲ್ಲಿ, ಈಗ ಹೆಂಗೆ ಅಲ್ಲಿ ತಿರ್ಗಾ ಪಾಸ್ ಆಗ್ಬೇಕು ಅನ್ನೋದು ಯೋಚನೆ ಮಾಡಲಿ ಅವರು.
ನೆಕ್ಸ್ಟ್ ಜಸ್ಟ್ ಪಾಸ್ ಆಗೋದು ಕೂಡ ಆಗಲ್ಲ ಅಂತ ಸರ್.
ಏನು ಹೇಳಿ, ಜಸ್ಟ್ ಪಾಸ ನಮ್ಮ ಕ್ಯಾಂಡಿಡೇಟ್ ಎಷ್ಟು ಮೆರಿಟಲ್ಲಿ ಗೆಲ್ತಾರೆ ಅನ್ನೋದು ತೋರಿಸ್ತೀವಿ ಬಿಡಿ, ಅದು ಯಾಕೆ ತಲೆ ಕೆಡಿಸ್ತೀರಿ?
ನೆಕ್ಸ್ಟ್ ಜಸ್ಟ್ ಪಾಸ್ ಕೂಡ ಆಗಲ್ಲ ಅಂತ. ಎಲ್ಲ ಕ್ಷೇತ್ರದಲ್ಲೂ ಸರ್, ಏನು
107ಕ್ಕೆ 7 ಕ್ಷೇತ್ರ ಹೀಗೆ MP ಚುನಾವಣೆಯಲ್ಲೇ ತೋರಿಸ್ಕೊಟ್ಟವ್ರಲ್ಲ ಸರ್. ಹೋ, ಮೋದಿ ಅಲೆ ಅಂತೆ. ದೇವೇಗೌಡರೇನು ಜಿಲ್ಲೆಗೆ ಮಾಡಿಲ್ಲ, ಮೋದಿಯವ್ರದ್ದು ಒಂದು ಕಡೆ ಆದರೂ ದೇವೇಗೌಡರು ಕುಮಾರಣ್ಣವ್ರು ಮಾಡಿರುವಂಥ ಜನಪರವಾದಂಥ ಕಾರ್ಯಕ್ರಮಗಳು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸಿ ನರೇಂದ್ರ ಮೋದಿಯವ್ರಿಗೆ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಈ ದೇಶ ಸದೃಢವಾಗಿರಬೇಕು ಅಂತ ದೇವೇಗೌಡರು ಅವತ್ತೇನು ಹೇಳಿದ್ರು ಅದಕ್ಕೆ ಮನ್ನಣೆ ಕೊಟ್ಟು ನಮ್ಮ ಜಿಲ್ಲೆ ಜನ ಆಶೀರ್ವಾದ ಮಾಡಿದ್ದಾರೆ. Thank you sir. ಎಲ್ಲ ಸೇರ್ಕೊಂಡು ಚೆನ್ನಾಗಿ ಸಾಹಿತ್ಯ ಸಮ್ಮೇಳನ ಮಾಡೋಣ, ಬರ್ತೀವಿ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.